ಮಹಾನಗರ ಪಾಲಿಕೆ ಠರಾವಿನಲ್ಲಿ ಪಾಸಾದಂತೆ ಬೆಳಗಾವಿ ಕೋಟೆ ಕೆರೆಯಲ್ಲಿ ಭಗವಾನ್ ಗೌತಮ ಬುದ್ಧರ ಮೂರ್ತಿ ಹಾಗೂ ಕೆಎಲ್ಇ ರಾಜರ್ಷಿ ಶಾಹು ಮಹಾರಾಜರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲು ಎನ್ಒಸಿ ನೀಡದ ಲೋಕೋಪಯೋಗಿ ಇಲಾಖೆ ವಿರುದ್ಧ ದಲಿತ ಸಂಘರ್ಷಣಾ ಸಮಿತಿ ಭೀಮವಾದವು ಬುಧವಾರ ಬೃಹತ್ ಪ್ರತಿಭಟನೆ ನಡೆಸಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಿಂದ ಕಿಲ್ಲಾದಲ್ಲಿರುವ ಲೋಕೋಪಯೋಗಿ ಇಲಾಖೆ ಕಚೇರಿ ಎದುರು ದಲಿತ ಸಂಘರ್ಷಣಾ ಸಮಿತಿ ಪ್ರತಿಭಟನೆ ನಡೆಸಿತು. ಬೆಳಗಾವಿಯ ಕೋಟೆ ಕೆರೆಯಲ್ಲಿ ಗೌತಮ ಬುದ್ಧರ ಹಾಗೂ ಕೆಎಲ್ಇ ವೃತ್ತದ ಹತ್ತಿರ ರಾಜರ್ಷಿ ಶಾಹು ಮಹಾರಾಜರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲು ಹತ್ತೊಂಬತ್ತು ನೂರ ಹದಿನಾರರ ಮಹಾನಗರ ಪಾಲಿಕೆ ಕೌನ್ಸಿಲ್ ಸಭೆಯಲ್ಲಿ ಮಂಜೂರು ಮಾಡಲಾಗಿದೆ. ಆದರೆ ಇದುವರೆಗೂ ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಕಡೆ ಬೊಟ್ಟು ಮಾಡುತ್ತಿದ್ದು, ಲೋಕೋಪಯೋಗಿ ಅಧಿಕಾರಿಗಳು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಅಲ್ಲದೆ ಪ್ರಾದೇಶಿಕ ಆಯುಕ್ತರು ಪ್ರತಿಭಟನಾ ಸ್ಥಳಕ್ಕೆ ಬಂದು ನಮ್ಮ ಸಮಸ್ಯೆಗಳನ್ನು ಆಲಿಸುವವರೆಗೂ ಪ್ರತಿಭಟನೆಯನ್ನು ಕೈಬಿಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕಲ್ಲಪ್ಪ ರಾಚನ್ನವರ, ರವಿ ಬಸ್ವಾಡ್ಕರ್, ಸಿದ್ದರಾಯ್ ಮೇತ್ರಿ, ಸಂತೋಷ್ ಕಾಂಬಳೆ ಸೇರಿದಂತೆ ದಲಿತ ಸಂಘರ್ಷಣಾ ಸಮಿತಿ ಭೀಮವಾದದ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು.
ಏನು ಭಗವಾನ್ ಬುದ್ಧರ ಮೂರ್ತಿ ಪ್ರತಿಷ್ಠಾಪನೆ ಕೋಟೆಕೆರೆ ಮಧ್ಯಭಾಗದಲ್ಲಿ ಭಗವಾನ್ ಬುದ್ಧರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಕೇಸಿ ನಮ್ದ ಬೆಳಗಾವಿಯ ಜನತೆಯ ಬಹಳಷ್ಟು ವರ್ಷಗಳಿಂದ ಒಂದು ಆಸೆ ಇತ್ತು. ಅದರಂತೆ ಎರಡ್ ಸಾವಿರ ಹದಿನಾರರಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆ ತಮ್ಮ ಕೌನ್ಸಿಲಿಂಗ್ ಸಭೆಯಲ್ಲಿ ಒಂದು ಠರಾವು ಪಾಸ್ ಮಾಡಿ ಕೋಟೆಕೆರೆಯ ಮಧ್ಯಭಾಗದಲ್ಲಿ ಭಗವಾನ್ ಬುದ್ಧರ ಮೂರ್ತಿ ಒಂದು ನೂರು ಅಡಿ ಮೂರ್ತಿ ಕುಂಡಿಸ್ತೇವೆ ಅಂತ ಕೇಸಿ ಒಂದು ಠರಾವು ಪಾಸ್ ಮಾಡಿರ್ತಾರ. ಅದಕ್ಕೋಸ್ಕರ ಒಂದು ಕೋಟಿ ರೂಪಾಯಿ ಹಣ ಸುಖ ಮೀಸಲಿಟ್ಟಿರ್ತಾರೆ. ಇಲ್ಲಿವರೆಗೆ ಹಣ ಹಾಗೆ ಇದೆ. ಆದ್ರೆ ಮಹಾನಗರ ಪಾಲಿಕೆ ಅವ್ರು ಏನ್ ಹೇಳ್ತಾರಂತಂದ್ರೆ, ನಾವು ಡೆವಲಪ್ಮೆಂಟ್ ಮಾಡಕ್ ರೆಡಿ ಇದೇವಿ, ನಮ್ಮ ಹತ್ರ ದುಡ್ಡನ್ನು ಇದೆ, ಇನ್ನೂ ಹೆಚ್ಚು ಬೇಕಾದ್ರೆ ನಾವು ದುಡ್ಡು ಹಾಕಿಸಿ ನಾವು ಭಗವಾನ್ ಬುದ್ಧನ ಮೂರ್ತಿ ಕುಣ್ಸಕ್ ರೆಡಿ ಇದ್ದೇವೆ. ಆದ್ರೆ ಕೋಟೆ ಕೆರೆ ನಮ್ಮ ಅಧೀನದಲ್ಲಿ ಬರುವುದಿಲ್ಲ, ಅದರ ಮಾಲಕ ಸಂಪೂರ್ಣ ಪಿ ಡಬ್ಲ್ಯೂ ಡಿ ಇಲಾಖೆ ಇರುತ್ತದೆ ಅಂತ ಹೇಳಿದರು. ಅದಕ್ಕೋಸ್ಕರ ಅವರು ಜಿಲ್ಲಾಧಿಕಾರಿಗಳು ಒಂದು ಮನವಿನೂ ಬರ್ದರು, ಒಂದು ಪತ್ರನೂ ಬರ್ದರು, ಇದನ್ನ ಡೆವಲಪ್ಮೆಂಟ್ ಮಾಡಕ್ ನಮ್ಗೆ ಅದ ಅನುಕೂಲ ಮಾಡ್ಕೊಡ್ರಿ ಅಂತ ಕೇಸಿ. ಆದ್ರೆ ಪಿ ಡಬ್ಲ್ಯೂ ಡಿ ಅಧಿಕಾರಿ ಅವರ ಅವ್ರ ಅಧೀನದಲ್ಲಿ ಬಂದ್ ಬರುತ್ತದೆ. ಆದ್ರೆ ಅವ್ರ ಕೇರ್ ಅವ್ರು ಏನ್ ಹೇಳ್ತಾರೋ, ಅದು ಆ ಮೊದಲಿಂದ ಎಲ್ಲ ಬ್ರಿಟಿಷ್ ಕಾಲದಿಂದ ಎಲ್ಲ ಹಂಗ ಐತಿ, ಅದು ಎಲ್ಲ ಕೆರೆ ಪಿ ಡಬ್ಲ್ಯೂ ಡಿ ಅಂತ ಹೇಳಕ್ತಾರ, ನಮ್ಗೆ ಸುಳ್ಳು ಮಾಹಿತಿ ಕೊಡತ್ತಾರೋ. ಈಗಾಗ್ಲೇ ನಾವು ಸಣ್ಣ ನೀರಾವರಿ ಇಲಾಖೆ ನೀರಾವರಿ ಇಲಾಖೆಗೆ ಗಮನಕ್ಕೆ ತಂದ ಜೋಡಿ ಚರ್ಚೆನೂ ಮಾಡಿದ್ದೇವೆ. ಅವ್ರು ಏನ್ ಹೇಳ್ತಾರಂದ್ರೆ, ಯಾರು ಸಹ ರಂಜನಿ ಶಾಲಿನಿ ಮೇಡಮ್ ಡಿ ಸಿ ಅವ್ರು ಇದ್ದಾಗ ಆ ಕೆರೆ ಡೆವಲಪ್ಮೆಂಟ್ ಮಾಡೋಗೋಸ್ಕರ ಮಹಾನಗರ ಪಾಲಿಕೆ ಕೇಳಿದಾಗ ಪಿ ಡಬ್ಲ್ಯೂ ಡಿಗೆ ಅವ್ರ ಆ ಲೆಟರ್ ಬರ್ದಾರು. ಅವ್ರು ಬರ್ದ ಕೆಲಸ ಅವರನ್ನು ಡಿ ಸಿ ಅವ್ರು ಇವ್ರಿಗೆ ಹ್ಯಾಂಡ್ ಓವರ್ ಮಾಡಿದಾರೆ. ಅದು ಅದನ್ನೇನ್ ಕೆರೆ ಡೆವಲಪ್ಮೆಂಟ್ ಆಗಿದೆ ಎಲ್ಲ ಪಿ ಡಬ್ಲ್ಯೂ ಡಿ ಅನುದಾನದಲ್ಲಿ ಡೆವಲಪ್ಮೆಂಟ್ ಆಗಿದೆ. ಆ ಕೆರೆ ಮಾಲೀಕರು ಸುಖ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನೇ. ಆದ್ರೆ ಇವರು ನಮ್ಗೆ ನಮಗ್ ಬರೋದಿಲ್ಲ ಅಂತ ನಮಗ್ ದಿಶಾಬಲ ಮಾಡತ್ತಾರ. ಎರಡ್ ಸಾವಿರ ಹದಿಮೂರದಾಗ ಲೆಟರ್ ಪತ್ರ ಯಾರು ಮಾಡಿದೆ ಅಂದ್ರೆ ಅದನ್ನು ಇವ್ರ ಹತ್ರ ಗಮನಕ್ಕಿಲ್ಲ. ಅದಕ್ಕೋಸ್ಕರ ನಾವ್ ಏನ್ ಬೇಡಿಕೆ ಐತಂದ್ರೆ, ಒಂದು ಮಹಾನಗರ ಪಾಲಿಕೆ ನಮ್ ದಿಶಾಬುಲ್ ಮಾಡ್ತಾ ಇದ್ದೇವೋ ಅಥವಾ ಪಿ ಡಬ್ಲ್ಯೂ ಡಿ ದಿಶಾಬುಲ್ ಮಾಡ್ತಾ ಇದ್ದೇವೋ ಅಥವಾ ಜಿಲ್ಲಾಧಿಕಾರಿ ದಿಶಾಬುಲ ಮಾಡ್ತಾ ಇದ್ರು ನಮಗ್ ಗೊತ್ತಾಗ್ತಾ ಇಲ್ಲ. ನಾವ್ ಇವ್ರು ಮೂವರು ಇಲಾಖೆ ಮೇಲೆ ನಂಬ ನಂಬಿಕೆ ನಮ್ ನಂಬಿಕೆ ಇಲ್ಲ. ನಮಗ್ ಆರ್ ಸಿ ಮೇಡಮ್ ಅವರು ಬಂದು ಇದಕ್ ಬಗ್ಗೆ ಚರ್ಚೆ ಮಾಡಿ ನಮಗ್ ಮಾಹಿತಿ ಕೊಡ್ಬೇಕು. ಯಾಕಂದ್ರೆ ಅನುದಾನ ಕೌನ್ಸಿಲಿಂಗ್ ಒಳಗ್ ಚರ್ಚೆ ಅದೇ ಠರಾವ್ ಪಾಸ್ ಮಾಡಿ ಅನುದಾನ ಮಾಡಿ ಹತ್ತು ವರ್ಷ ಆತು. ಹತ್ತು ವರ್ಷ ಮಟ ಇನ್ನು ಮಟ ಯಾಕೆ ಕುಂತಾರೆ ಇವ್ರು? ಯಾಕೆ ಭಗವಾನ್ ಬುದ್ಧರ ಬ ಕುಣಿಸ್ಬೇಕು? ಇವ್ರದ್ದು ಏನಾದ್ರು ಅಭಿಪ್ರಾಯ ಇರಾಕಿಲ್ಲಾಗಿರ್ಬೇಕು, ಆ ಕಾರ್ಪೊರೇಷನ್ ಇರಾಕಿಲ್ಲಾಗಿರ್ಬೇಕು, ಅಥವಾ ಪಿ ಡಬ್ಲ್ಯೂ ಡಿ ಇಲಾಖೆ ಡಿ ಸಿ ಅವ್ರದ್ದು ಇಲಾಖೆ ಇರಾಕಿಲ್ಲಾಗಿರ್ಬೇಕು. ಅದಕ್ಕೆ ಎಲ್ಲರೂ ಕೂಡಿ ಇವರು ಭಗವಾನ್ ಬುದ್ಧರಿಗೆ ಅವಮಾನ ಮಾಡ್ತಾ ಇದ್ದಾರೆ. ನಾವ್ ಇದನ್ನ ಸುಮ್ಮನೆ ಬಿಡೋದಿಲ್ಲ. ಆರ್ ಸಿ ಮೇಡಮ್ ಬಂದು ಚರ್ಚೆ ಮಾಡಿ ಇದ್ರ ಕ್ಲಾರಿಟಿ ಕೊಟ್ರೆ ಸರಿ, ಮುಂದ್ ಆಗುವಂತ ಹೋರಾಟ ಅತಿ ಬಹಳ ದೊಡ್ಡ ಪ್ರಮಾಣದ ಹೋರಾಟ ಆಕೇತಿ. ಅದಕ್ಕೆಲ್ಲಾ ಸಂಪೂರ್ಣ ಹೊಣೆ ಆ ಜಿಲ್ಲಾಧಿಕಾರಿಗಳ ಹಾಕಾರ. ನಾವ್ ಮುಂದಿನ ಹೋರಾಟ ಯಾವ ತರ ಹಾಕೋಣ ಹೇಳಕ್ ಬರೋದಿಲ್ಲ. ಅದಕ್ಕೆ ತಾವು ಎಚ್ಚೆತ್ಕೊಂಡು ಪೊಲೀಸ್ ಇಲಾಖೆ ಸುಖ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಕ್ಲಾರಿಟಿ ಮಾಡಿಸ್ಕೊಡ್ಬೇಕು ನಮಗ. ಇಲ್ಲ ಮುಂದೆ ಆಗುವಂತ ಹೋರಾಟ ಬಹಳ ದೊಡ್ಡ ಪ್ರಮಾಣ ಹೋರಾಟ ಆಕೇತಿ. ಅದಕ್ಕೆ ಏನೇ ಅನಾಹುತ ಆದ್ರೇನು ಮೇನ್ ಜಿಲ್ಲಾಧಿಕಾರಿಗಳ ಹೊಣೆಗಾರ ಆಗ್ತಾರಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೇವಿ.
Raji Hiremath, K M M Kannada news, Belagavi.